ಮೇಡಮ್ ಹೇಳಿ, ಇವಾಗ ಪುಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಿ, ಏನಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ರಿ?
ನಮಗೆ ದರ್ಶನ್ ಅವರು ಮಹಿಳೆಯರ ಬಗ್ಗೆ ಅವಾಚ್ಯ ಪದಗಳಿಂದ ಮಾತಾಡಿದ್ರು. ಅದಕ್ಕೆ ಪ್ರತಿ ಒಂದ್ ಸಭೆಯಲ್ಲಿ ಎರಡು ಸಭೆಯಲ್ಲಿ ಆದ್ರೆ ಪರವಾಗಿರ್ಲಿಲ್ಲ. ಈಗ ಸತತವಾಗಿ ಅವರು ಈಗ 10 ವರ್ಷದಿಂದ ಬರೀ ಇದೆ ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. ಆಗ ಅವ್ರು ಹೆಣ್ಮಕ್ಳಿಗೆ ರೆಸ್ಪೆಕ್ಟನೇ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವರು ಸೆಲೆಬ್ರಿಟಿಯಾಗಿ ಅವ್ರು ನೋಡಿ ಕಲಿಯ ಅಂತವ್ರು ತುಂಬಾ ಜನ ಇದ್ದಾರೆ. ಅದಕ್ಕೆ ಅವರು ಬೇರೆ ಮಾಮೂಲಿ ಇದಾಗಿದ್ರೆ ವ್ಯಕ್ತಿ ಆಗಿದ್ರೆ ಪರವಾಗಿರ್ಲಿಲ್ಲ. ಅವರೊಬ್ಬ ಸೆಲೆಬ್ರಿಟಿಯಾಗಿ ಈ ತರ ಮಾತಾಡೋದು ನಮ್ಗೆ ತುಂಬಾ ನೋವಾಗಿದೆ ಮಹಿಳೆಯರಿಗೆ. ಅದಕ್ಕೆ ದಯವಿಟ್ಟು ದರ್ಶನ್ ಅವರೇ, ನೀವು ಇನ್ಮೇಲೆ ತಿದ್ಕೊಳ್ಳಿ. ಯಾವ ಸಭೆಯಲ್ಲಾದ್ರೂ ಸಮಾರಂಭದಲ್ಲಾದ್ರೂ ನೀವು ಅವಳು ಇವಳು ಅಂತ ಮಾತಾಡಬೇಡಿ. ಹೆಣ್ಮಕ್ಳು ಒಬ್ಬ ತಾಯಿಗೆ ಹೋಲ್ಸಿದ್ದಾರೆ, ಭೂಮಿ ತಾಯಿ ಹೋಲ್ಸಿರ್ತಾರೆ ಅಂತ ಭೂಮಿ ತಾಯಿ ನಿಮ್ಗೆ ಎತ್ತಿರೋದು ತಾಯಿನೇ, ನಿನ್ನ ಅಕ್ಕನೂ ತಾಯಿನೇ, ಅವರು ಹೆಣ್ಣು ಒಂದು. ಆ ಹೆಣ್ಣು ಅನ್ನೋದ್ ಮರ್ತ್ಬಿಟ್ಟು ನೀವು ಪ್ರತಿ ಒಂದು ಸಭೆಯಲ್ಲೂ ನೀವು ಅವಳು ಇವಳು ಬರ್ತಾಳೆ ಹೋಗ್ತಾಳೆ ಅದೆಲ್ಲ ನೀವು ಮಾತಾಡೋ ಮಾತಾ ನೀವು ದಯವಿಟ್ಟು ತಿದ್ಕೊಳ್ಳಿ. ಇನ್ಮೇಲೆ ಈ ತರ ನೀವು ಮಾಡಿದ್ರೆ ನಾವು ಮುಂದಿನ ಸಭೆಯಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ರು. ನೀವ್ ಈ ತರ ಮಾಡಿದ್ರೆ ನಾವು ಮುಂದೆ ಹೆಣ್ಮಕ್ಳು ಘೋರವಾಗಿ ಹೋರಾಟ ಮಾಡ್ತೀವಿ, ನಿಮ್ ಮನೆ ಮುಂದೆನೆ ಬಂದ್ ಕುತ್ಕೊಂತೀವಿ. ಅದಕ್ಕೆ ನಾವು ಈ ದಿನ ನಿಮ್ಮನ್ನ ನೀವು ಸಿಗೋದಿಲ್ಲ, ನಿಮ್ ಮೇಲೆ ನಮ್ಗೇನು ದ್ವೇಷ ಇಲ್ಲ. ಯಾಕೆಂದ್ರೆ ನಾವು ನಿಮ್ ಫ್ಯಾನ್ ಆಗಿರೋದ್ರಿಂದ ನಮ್ಗೇನ್ ದ್ವೇಷ ಇಲ್ಲ. ಆ ದ್ವೇಷ ಬಿಟ್ಬಿಟ್ಟು ನಾವು ಈಗ ನಿಮ್ಮ ಕಾಟೇರ ಫಿಲಂ ಅಲ್ಲಿ ನೋಡಿದ್ವಿ, ನೀವು ಒಂದ್ ಮಾತು ಹೇಳಿದ್ರಿ ಅಲ್ಲಿ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡೋ ಮಾತಿತ್ತು. ಆದ್ರೂನು ನೀವು ಈಗ ನಿಜವಾಗಿ ನೀವು ಮಾತಾಡಿರೋದ್ ನೋಡಿದ್ರೆ ನೀವು ಫಿಲಂ ಅಲ್ಲಿ ಮಾಡಿರೋದು ವೇಸ್ಟ್ ಅನಿಸ್ತಾ ಇದೆ ನಮ್ಗೆ. ಅದಕ್ಕೆ ದಯವಿಟ್ಟು ಇನ್ಮೇಲೆ ಆ ತರ ಮಾತಾಡಬೇಡಿ. ಇನ್ನ ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀವು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡಿ. ದಯವಿಟ್ಟು ನಿಮ್ಗೆ ಈಗ ನಾವು ಯಾಕೆ ನಿಮ್ ಬಗ್ಗೆ ಇದ್ ಮಾಡಿದೀವಿ ಅಂದ್ರೆ ನೀವು ನಮ್ಗೆ ದಾರಿಯಲ್ಲೆಲ್ಲ ಸಿಗೋದಿಲ್ಲ. ನಾವೀಗ ಹೋಗಿ ಮಾಮೂಲಿ ನಿಮ್ ಮನೆ ಹತ್ರ ಬಂದು ಮಾತಾಡಕ್ಕೂ ಆಗೋದಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ. ನೀವು ಇದನ್ನ ನೋಡ್ಬಿಟ್ಟು ಮುಂದೆ ತಿದ್ಕೊಂತೀರಾ ಅಂತ ಅಂದ್ಕೊಂಡಿದೀನಿ. ಧನ್ಯವಾದಗಳು.
ಮೇಡಮ್ ಹೇಳಿ, ಇವಾಗ ಪುಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಿ, ಏನಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ರಿ?
ನಮ್ಗೆ ದರ್ಶನ್ ಅವರು ಮಹಿಳೆಯರ ಬಗ್ಗೆ ಅವಾಚ್ಯ ಪದಗಳಿಂದ ಮಾತಾಡಿದ್ರು. ಅದಕ್ಕೆ ಪ್ರತಿ ಒಂದ್ ಸಭೆಯಲ್ಲಿ ಎರಡು ಸಭೆಯಲ್ಲಿ ಆದ್ರೆ ಪರವಾಗಿರ್ಲಿಲ್ಲ. ಈಗ ಸತತವಾಗಿ ಅವರು ಈಗ 10 ವರ್ಷದಿಂದ ಬರೀ ಇದೆ ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. ಆಗ ಅವ್ರು ಹೆಣ್ಮಕ್ಳಿಗೆ ರೆಸ್ಪೆಕ್ಟನೇ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವರು ಸೆಲೆಬ್ರಿಟಿಯಾಗಿ ಅವ್ರು ನೋಡಿ ಕಲಿಯ ಅಂತವ್ರು ತುಂಬಾ ಜನ ಇದ್ದಾರೆ. ಅದಕ್ಕೆ ಅವರು ಬೇರೆ ಮಾಮೂಲಿ ಇದಾಗಿದ್ರೆ ವ್ಯಕ್ತಿ ಆಗಿದ್ರೆ ಪರವಾಗಿರ್ಲಿಲ್ಲ. ಅವರೊಬ್ಬ ಸೆಲೆಬ್ರಿಟಿಯಾಗಿ ಈ ತರ ಮಾತಾಡೋದು ನಮ್ಗೆ ತುಂಬಾ ನೋವಾಗಿದೆ ಮಹಿಳೆಯರಿಗೆ. ಅದಕ್ಕೆ ದಯವಿಟ್ಟು ದರ್ಶನ್ ಅವರೇ, ನೀವು ಇನ್ಮೇಲೆ ತಿದ್ಕೊಳ್ಳಿ. ಯಾವ ಸಭೆಯಲ್ಲಾದ್ರೂ ಸಮಾರಂಭದಲ್ಲಾದ್ರೂ ನೀವು ಅವಳು ಇವಳು ಅಂತ ಮಾತಾಡಬೇಡಿ. ಹೆಣ್ಮಕ್ಳು ಒಬ್ಬ ತಾಯಿಗೆ ಹೋಲ್ಸಿದ್ದಾರೆ, ಭೂಮಿ ತಾಯಿ ಹೋಲ್ಸಿರ್ತಾರೆ ಅಂತ ಭೂಮಿ ತಾಯಿ ನಿಮ್ಗೆ ಎತ್ತಿರೋದು ತಾಯಿನೇ, ನಿನ್ನ ಅಕ್ಕನೂ ತಾಯಿನೇ, ಅವರು ಹೆಣ್ಣು ಒಂದು. ಆ ಹೆಣ್ಣು ಅನ್ನೋದ್ ಮರ್ತ್ಬಿಟ್ಟು ನೀವು ಪ್ರತಿ ಒಂದು ಸಭೆಯಲ್ಲೂ ನೀವು ಅವಳು ಇವಳು ಬರ್ತಾಳೆ ಹೋಗ್ತಾಳೆ ಅದೆಲ್ಲ ನೀವು ಮಾತಾಡೋ ಮಾತಾ ನೀವು ದಯವಿಟ್ಟು ತಿದ್ಕೊಳ್ಳಿ. ಇನ್ಮೇಲೆ ಈ ತರ ನೀವು ಮಾಡಿದ್ರೆ ನಾವು ಮುಂದಿನ ಸಭೆಯಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ರು. ನೀವ್ ಈ ತರ ಮಾಡಿದ್ರೆ ನಾವು ಮುಂದೆ ಹೆಣ್ಮಕ್ಳು ಘೋರವಾಗಿ ಹೋರಾಟ ಮಾಡ್ತೀವಿ, ನಿಮ್ ಮನೆ ಮುಂದೆನೆ ಬಂದ್ ಕುತ್ಕೊಂತೀವಿ. ಅದಕ್ಕೆ ನಾವು ಈ ದಿನ ನಿಮ್ಮನ್ನ ನೀವು ಸಿಗೋದಿಲ್ಲ, ನಿಮ್ ಮೇಲೆ ನಮ್ಗೇನು ದ್ವೇಷ ಇಲ್ಲ. ಯಾಕೆಂದ್ರೆ ನಾವು ನಿಮ್ ಫ್ಯಾನ್ ಆಗಿರೋದ್ರಿಂದ ನಮ್ಗೇನ್ ದ್ವೇಷ ಇಲ್ಲ. ಆ ದ್ವೇಷ ಬಿಟ್ಬಿಟ್ಟು ನಾವು ಈಗ ನಿಮ್ಮ ಕಾಟೇರ ಫಿಲಂ ಅಲ್ಲಿ ನೋಡಿದ್ವಿ, ನೀವು ಒಂದ್ ಮಾತು ಹೇಳಿದ್ರಿ ಅಲ್ಲಿ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡೋ ಮಾತಿತ್ತು. ಆದ್ರೂನು ನೀವು ಈಗ ನಿಜವಾಗಿ ನೀವು ಮಾತಾಡಿರೋದು ನೋಡಿದ್ರೆ ನೀವು ಫಿಲಮ್ ಅಲ್ಲಿ ಮಾಡಿರೋದು ವೇಸ್ಟ್ ಅನಿಸ್ತಾ ಇದೆ ನಮ್ಗೆ. ಅದಕ್ಕೆ ದಯವಿಟ್ಟು ಇನ್ಮೇಲೆ ಆ ತರ ಮಾತಾಡಬೇಡಿ. ಇನ್ನು ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀವು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡಿ. ದಯವಿಟ್ಟು. ನಿಮ್ಗೆ ಈಗ ನಾವು ಯಾಕೆ ನಿಮ್ ಬಗ್ಗೆ ಇದ್ ಮಾಡಿದೀವಿ ಅಂದ್ರೆ, ನೀವು ನಮ್ಗೆ ದಾರಿಯಲ್ಲೆಲ್ಲ ಸಿಗೋದಿಲ್ಲ. ನಾವೀಗ ಹೋಗಿ ಮಾಮೂಲಿ ನಿಮ್ ಮನೆ ಹತ್ರ ಬಂದು ಮಾತಾಡಕ್ಕೂ ಆಗೋದಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ. ನೀವು ಇದನ್ನ ನೋಡ್ಬಿಟ್ಟು ಮುಂದೆ ತಿದ್ಕೊಂತೀರಾ ಅಂತ ಅಂದ್ಕೊಂಡಿದೀನಿ. ಧನ್ಯವಾದಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.